ಬಿಡಲು, ಯಾರನ್ನು ಹಾಡಲು, ಯಾರನ್ನು ಬಿಡಲು, ಯಾರಿಗೆ ಹೇಳಿ ಶರಣೆನ್ನಲ್ಲಿ ಸ್ವಾಮಿ, ಯಾರಿಗೆ ಹೇಳಿ ಶರಣೆನ್ನಲ್ಲಿ ತಿಳುತ್ತ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣೀಕರ್ತ ಸರ್ವಶಕ್ತ ಸರ್ವನಿಯಂತ ಸರ್ವನಿರಂಕುಶ ವಿಶ್ವದೊಡೆಯ ವಿಶ್ವಪ್ರಭು ಜಗದೊಡೆಯ ಜಗತ್ಕರ್ತ ಪರಮಾತ್ಮನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಪಂಚಮುಖದ ಪರಮೇಶ್ವರನಿಗೆ ಐದು ಮುಖಗಳು.
ಹಾ, ಹೇಳುತ್ತಾ ಹೌದಾ ಯಾರಿಪ್ಪ ಸಲ್ಲಿಸುತ್ತಾ ಅವು ಯಾವ್ರಿಪ್ಪ?
ಈಶಾನ್ಯ ತತ್ಪುರುಷ ಅಘೋರ ವಾಮದೇವ ಸದೋಜಾತ.
ಹೌದ್ ಹೌದು.
ಈ ಸದೋಜಾತ ಮುಖದಿಂದ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿಯ ಪಟ್ಟಣದಲ್ಲಿ ಬೆಳಗಿನ 6 ಗಂಟೆಯ ಸಮಯದಲ್ಲಿ ಸೋಮವಾರ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದು ಅನಿಯಾದಿ ಅಷ್ಟ ಸಿದ್ಧಿಗಳನ್ನು ಮೆಟ್ಟಿ ಅಷ್ಟಾವರಣದ ವಜ್ರದ ಗಟ್ಟಿಯ ಮೇಲೆ ನಿತ್ಯ ನಿರಂತರವಾಗಿ ನಿಂತು ಪಂಚಾಚಾರದಲ್ಲಿ ಪ್ರಾಣವಾಗಿ ಷಟ್ಸ್ಥಲಗಳಲ್ಲಿ ಸಾಕಾರವಾಗಿ ನವಲಿಂಗಗಳಲ್ಲಿ ನಿಂತು ನಿರಂತರವಾಗಿ ಸಂಚರಿಸಿ ಜಗತ್ತಿನ ಜನರಿಗೆ ಉದ್ಧರಿಸಿರುವಂತ ನನ್ನಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ರೇವಣ ಸಿದ್ದೇಶ್ವರನ ಶಿಷ್ಯನಾಗಿರ್ತಕ್ಕಂಥ ಶಿವನ ವರವಿನ ಕಂದ ಶಿವನ ಸ್ವರೂಪಿ ಶರಣಿ ಸೂರಮದೇವಿಯ ಸುತ ಬರಮದೇವರ ಪುತ್ರ ತಂದೆ ತಾಯಿಯರಿಗೆ ಭಂಜಂಬು ಬಂಧನ ಬಿಡಿಸಿ ಭವಕ್ಕೆ ಬಂದಿರುವಂತ ನನ್ನಪ್ಪ ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು ಮಾವ ಕಳುವಿ ನಾರಾಯಣಗೌಡನ ಸೊಕ್ಕ ಮುರಿದು ಸಂಬಂಧ ಕಟ್ಟಿ ಮಾವನ ಮಗಳಿಗೆ ಮದುವೆಯಾಗಿ ನಾರಾಯಣಗೌಡನಿಗೆ ಅಳಿಯನಾಗಿ ಕನ್ಯಕಾಮರತಿಗೆ ಹಿರಿಯನಾಗಿ ಅಕ್ಕ ಮಾಯಕ್ಕನಿಗೆ ತಮ್ಮನಾಗಿ ಶ್ರೇಷ್ಠರ ರಕ್ಷಕನಾಗಿ ದುಷ್ಟರ ಸಂಹಾರಕನಾಗಿ ಧರ್ಮವನ್ನು ರಕ್ಷಿಸಿ ಧರಣಿಯ ಮೇಲೆ ಅನೇಕ ನಾಮಗಳಿಂದ ಪ್ರಖ್ಯಾತಗೊಂಡಿರುವಂತ ನನ್ನಪ್ಪ ಬಂಬಲವಾಡದಲ್ಲಿ ಬೀರಪ್ಪ ನೆನೆಸಿ, ಕರಗಾಂವದಲ್ಲಿ ಕರಸಿದ್ದ ನೆನೆಸಿ, ಜೋಗುಳದಲ್ಲಿ ಜೋಗನಾಥ ನೆನೆಸಿ, ಸಂಕೇಶ್ವರದಲ್ಲಿ ಸಂಕನಾಥ ನೆನೆಸಿ, ಗೋಡಗೆರೆಯಲ್ಲಿ ಗಜಲಿಂಗ ನೆನೆಸಿ, ಕ್ವಾನಗನೂರದಲ್ಲಿ ಕರಸಿದ್ದ ನೆನೆಸಿ ಅನೇಕ ನಾಮಗಳನ್ನು ಪಡೆದುಕೊಂಡು ಭಕ್ತರಿಂದ ಪೂಜೆಗೈದಿರುವಂತ ನನ್ನಪ್ಪ ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಶಿರಾಡೋಣ ಮಠದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶಿರಾಡೋಣ ಸಿದ್ಧನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಶಿರಾಡೋಣ ಸಿದ್ಧನ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಬಾರಾಮತಿಗೆ ಬಂಟ ಹುಲಜಂತಿಗೆ ಹುಲಿ ಅನಿಸಿ ಅಂಗೈಗೆ 500 ಮುಂಗೈಗೆ 300 ಮಂಡಿಗೆ 1000 ಲಿಂಗವನ್ನ ಮಾಡಿ ಪ್ರತಿನಿತ್ಯ ಗುರುಧ್ಯಾನವನ್ನು ಮಾಡಿರ್ತಕ್ಕಂಥ ನನ್ನಪ್ಪ ಮಾನವರಲ್ಲಿ ಮನೆಗೇನೆ ದೇವತರಲ್ಲಿ ದೇವಗೇನೆ ಶಿವನಲ್ಲಿ ಶಿವಗೇನೆ ಎಣಿಸಿಕೊಂಡು ನಾಳೆ 20ನೇ ತಾರೀಕು ದಿವಳಿಗೆ ಅಮಾವಾಸ್ಯೆ.
ಹೌದ್ ಹೌದ್ರಿಪ್ಪ. ಉದ್ಭವಿಸಿ ಬಂದು ಹಾ ಸಹಕಾರವಾಗಿ ಯಾರಿಪ್ಪ ನನ್ನಪ್ಪ? ಹಾಕುತ್ತಾ ಯಾರಿಪ್ಪ ಅವರು? ಹೌದ್ ಹೌದು. ಯಾರಿಪ್ಪ ನನ್ನಪ್ಪ? ಹಾ, ಮದುವೆಯಾಗಿ ಹೌದ್ ಹೌದ್ರಿಪ್ಪ. ಯಾರಿಪ್ಪ ನನ್ನಪ್ಪ? ಹೌದ್ ಹೌದು. ಹೌದ್ ಹೌದಾ. ಯಾರಿಪ್ಪ ನನ್ನಪ್ಪ? ಹಾಕುತ್ತಾ ಯಾರಿಪ್ಪ ಅವರು? ಜನಿಸಿ ಬಂದು ಹುಲಿ ಅನಿಸಿ ಯಾರಿಪ್ಪ ನನ್ನಪ್ಪ? ಅನಿಸಿಕೊಂಡು ಅಮಾವಾಸ್ಯೆ.
ನಾಳೆ 20ನೇ ತಾರೀಕು ದಿವಳಿಗೆ ಅಮಾವಾಸ್ಯೆ ದಿನ ಕೈಲಾಸದಿಂದ ಶಿವಪಾರ್ವತಿಯರನ್ನ ಧರಣಿಗಿಳಿಸಿಕೊಂಡು ಮುಂಡಾಸದ ಆಯರನ್ನ ಪಡೆದಿರ್ತಕ್ಕಂಥ ನನ್ನಪ್ಪ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಹುಲಜಂತಿಯ ಗ್ರಾಮದ ಬಬ್ಬುಲಿ ಬಣದಲ್ಲಿ ಇಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪಾದವನ್ನು ಕೂಡ ನನ್ನ ತಲೆ ಮೇಲಿಟ್ಟುಕೊಂಡು, ಅದೇ ರೀತಿಯಾಗಿ ನನ್ನ ದಿವ್ಯ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಹುಲಜಂತಿಯ ಶಾಖಾ ಮಠವಾಗಿರ್ತಕ್ಕಂಥ ನೂತನ ಯರಗಟ್ಟಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಮುಗಳಿಹಾಳ ಗ್ರಾಮದಲ್ಲಿ ಇಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನನ್ನು ಸಂಧಿಸಂದಿಗೆ ವಂದಿಸುತ್ತ, ಅದೇ ರೀತಿಯಾಗಿ ಕಾರ್ಯಕ್ರಮಕ್ಕೆ ಕಾರಣೀಕರ್ತರೆನಿಸಿಕೊಂಡಿರ್ತಕ್ಕಂಥ ಅದೇ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಕಡಕೋಳ ಗ್ರಾಮದಲ್ಲಿ ಇಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಬಡವರ ಬಂಧು ಬಡವರ ಭಕ್ತನ ಅನಿಸಿಕೊಂಡ್ರ ದೇವರನಿಸಿಕೊಂಡಿರ್ತಕ್ಕಂಥ ನಡೆದಾಡುವ ದೇವರನಿಸಿಕೊಂಡು ಭಕ್ತರನ್ನು ಉದ್ಧಾರ ಮಾಡುತ್ತಾ ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟಿಕೊಂಡು ಬಂಗಾರದ ಕಳಸವನ್ನು ಇಟ್ಟುಕೊಂಡು ದೇವರಾಗಿ ಮೆರೆತಕ್ಕಂಥ ನನ್ನಪ್ಪ ಕಡಕೋಳ ಗ್ರಾಮದ ಸಿದ್ದರಾಯಜ್ಜರ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಕಾರ್ಯಕ್ರಮವನ್ನು ಕೇಳಲು ಆಗಮಿಸಿರ್ತಕ್ಕಂಥ ಕಲಾ ಪ್ರೇಮಿಗಳಿಗೂ ಕಲಾ ರಸಿಕರಿಗೂ ಜಟ ಮಠದವರಿಗೂ ಅವರಿವರನ್ನದ ಎಲ್ಲರಿಗೂ ಕೂಡ ಮುಗುಳಳ ಸಂಘದ ವತಿಯಿಂದ ಒಂದು ಸಾರಿ ಭಕ್ತಿಯ ನಮನಗಳನ್ನು ಹೇಳಿ, ಈಗಾಗಲೇ ಯಾಕಪ್ಪ ಅಂತಂದ್ರ ಇಲ್ಲಿ ಕಮಿಟಿ ನಿರ್ಣಾಯಕರ ತಿಳಿ ಆಗಮನ ಆಗ್ಯಾರ ತಮ್ಮ.
ಇಳಿಸಿಕೊಂಡು ಯಾರಿಪ್ಪ ನನ್ನಪ್ಪ? ಯಾರ್ರಿಪ್ಪ ನನ್ನಪ್ಪ? ಇಟ್ಟುಕೊಂಡು, ಯಾರ್ರಿಪ್ಪ ಅವರು? ನಮ್ಮದು ಯಾವ್ದ್ರಿಪ್ಪ? ಯಾರ್ರಿಪ್ಪ ನನ್ನಪ್ಪ? ವಂದಿಸುತ್ತ, ಯಾರ್ರಿಪ್ಪ ಅವರು? ಹೌದ್ ಹೌದು. ಯಾರ್ರಿಪ್ಪ ನನ್ನಪ್ಪ? ಹೌದ್ ಹೌದು. ಹಾ. ಯಾರ್ರಿಪ್ಪ ನನ್ನಪ್ಪ? ಹಾಕುತ್ತ, ಏನ್ ಹೇಳ್ಬೇಕತ್ತಿರುವ ಹೇಳಿ. ಹಾ. ಏನಾಗ್ಯದ್ರಿಪ್ಪ? ಆಗ್ಯಾರ್ರಿಪ್ಪ.
ಇದೇ ನನ್ನ ಚುಂಚನೂರು ಗ್ರಾಮದ ಅಣ್ಣನ ಬಳಗದವರು ಸೋಮಲಿಂಗನ್ನಗೂ ಕೂಡ ಮುಗುಳಳ ತಂಗಿ ವತಿಯಿಂದ ಒಂದು ಸಾರಿ ಭಕ್ತಿಯ ನಮನಗಳನ್ನ ಹೇಳಿ ಬಹಳ ಮಾತಾಡಿ ದೈವಿಕ ಬ್ಯಾಸರ ಆಗೋದು ಬೇಡ ಸಿದ್ದಣ್ಣ.
ಹೌದ್ ಹೌದು. ಹೇಳಿ. ಬ್ಯಾಡ್ರಿಪ್ಪ.
ಯಾಕಪ್ಪ ಅಂದ್ರ ಇವತ್ತು ಯಾವ್ಯಾವ ಮ್ಯಾಳಗಳು ಕೂಡಿಸ್ಯಾರ, ಎಲ್ಲಿಂದ ಬಂದಾವ, ಎಷ್ಟು ಗಂಟೆಗೆ ಬಂದ, ಈಗಾಗಲೇ ಏನೇನು ಊಟ ಮಾಡಿದೀವಿ ಅನ್ನುವಂಥದ್ದು ಎಲ್ಲಾ ದೈವಕ್ಕೆ ಕೂಣಿರ್ತಕ್ಕಂಥ ಮಾತ.
ಹಾ. ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಈಗ 4-5 ದಿನದ ಗಂಟ್ಲೆ ಅಜ್ಜನ ಜಾತ್ರೆ ವಿಜೃಂಭಣೆಯಿಂದ ಆಗ್ಯದ.
ಆಗ್ಯಾದ್ರಿಪ್ಪ.
4-5 ದಿನದ ಗಂಟ್ಲೆ ಕಾರ್ಯಕ್ರಮನು ಕೂಡ ನಡೆದು ಹೋಗ್ಯಾವ.
ನಡೆದ್ ಹೋಗ್ಯಾವ್ರಿಪ್ಪ.
ಇನ್ನೂ ತನ್ನ 4-5 ಪಂಕ್ತಿ ಊಟ ಮಾಡಿದೀವಿ. ಹೆಂಗ ಊಟ ಮಾಡಿದೀವಿ?
ಹೆಂಗ್ರಿಪ್ಪ?
ಬಾಯಿಲೆ ಊಟ ಮಾಡಿ ಹೊಟ್ಟಿ ತುಂಬಿಸ್ಕೊಂಡಿದೀವಿ,
ಹೌದ್ ಹೌದ್ರಿಪ್ಪ. ಬಾಯಿಲೆ ಊಟ ಮಾಡಿ ಹೊಟ್ಟಿ ತುಂಬಿಸ್ಕೊಂಡಿರಿಪ್ಪ.
ಹೊಟ್ಟಿ ತುಂಬಿಸ್ಕೊಂಡಿವಿ.
ಹೌದ್ ಹೌದು.
ಇನ್ನ 10:30 11 ಗಂಟೆದಿಂದ ಬೆಳಗಿನ 6 ಗಂಟೆವರೆಗೆ, 6 ಗಂಟೆವರೆಗೂ ಕೂಡ ನೀವು ಎಲ್ಲ ಊಟ ಮಾಡಬೇಕಾಗಿದೆ.
6 ಗಂಟೆವರೆಗೂ
ಎಂತ ಊಟ ಮಾಡಬೇಕಾಗಿ, ಹೆಂಗ ಊಟ ಮಾಡಬೇಕಾಗ್ಯದ?
ಹೆಂಗ ಊಟ ಮಾಡ್ಬೇಕಾಗ್ಯದ್ರಿಪ್ಪ?
ಕಿವಿಲೆ ಊಟ ಮಾಡಿ ನೆತ್ತಿ ತುಂಬಿಸ್ಕೋಬೇಕಾಗ್ಯದ ಬಂಧುಗಳೇ. ಕಿವಿಲೆ ಊಟ ಮಾಡಿ ನೆತ್ತಿ ತುಂಬಿಸ್ಕೋಬೇಕಾಗ್ಯದ.
ಹೌದ್ ಹೌದು.
ಅಂತ ಜ್ಞಾನದ ಊಟ ಏನು ಹೊತ್ತು ಹೊಂಡುತನ ಆ ಊಟವನ್ನ ನೀಡಬೇಕಾಗ್ಯದ ನಾವ.
ಹೌದ್ ಹೌದು.
ಆ ಊಟವನ್ನ ನೀಡಲಿಕ್ಕೆ 2 ಮ್ಯಾಳಗಳು ಕರೆಸಿದಾರ ನಮ್ಮ ಅಜ್ಜಗಳು.
ಹೌದ್ರಿಪ್ಪ, ಕರ್ಸ್ಯಾರ್ರಿಪ್ಪ.
ಯಾವ ಮ್ಯಾಳ?
ಯಾವ್ಯಾವ್ರಿಪ್ಪ?
ಇಲ್ಲೇ ನಮ್ಮ ನೆರೆಹಳ್ಳಿ ಗ್ರಾಮದ ಯರಗಟ್ಟಿ ತಾಲೂಕು ಬೆಳಗಾವಿ ಜಿಲ್ಲೆಯ ಮುಗಳಿಹಾಳ ಗ್ರಾಮದ ಮಾಳಿಂಗೇಶ್ವರ ಕಲಾಗಾಯನ ಸಂಘ ನಮ್ಮದೊಂದು.
ಹಾ ನಮ್ದ್ರಿಪ್ಪ.
ನಮ್ಮ ಸರಜೋಡಿ ಹಾಡ್ತಕ್ಕಂಥ ಕಲಾವಿದರು ಯಾರು?
ಯಾರ್ರಿಪ್ಪ?
ಆ ಸೊಲ್ಲಾಪುರ ಜಿಲ್ಲೆಯ ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಕುರುಗೋಟ್ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಒಂದು.
ಒಂದ್ರಿಪ್ಪ.
ಒಂದು ಎಲ್ಲಾ ಕಡೆ ಹಾಡಿಕೆ ಕುಡಿಸ್ತಾರೆ, ಕುಡಿಸೋದೇ ಬೇರೆ.
ಹಾ.
ಇವತ್ತು ಕಡಕೋಳ ಗ್ರಾಮದಾಗ ಹಾಡಿಕೆ ಕುಡಿಸು ವ್ಯವಹಾರನೇ ಬ್ಯಾರೆ ಆಗ್ಯದ.
ಬ್ಯಾರೆ ಆಗ್ಯದ್ರಿಪ್ಪ.
ಹೆಂಗ ಬ್ಯಾರೆ ಆಗ್ಯದ?
ಹೆಂಗ ಬ್ಯಾರೆ ಆಗ್ಯದ್ರಿಪ್ಪ?
ನಿನ್ನೆ ರಾತ್ರಿ ಕುಡಿಸಿದ್ರ ಒಂದು ಗಂಡ ಮಕ್ಕಳ ಮೇಳ, ಒಂದು ಹೆಣ್ಮಕ್ಳ ಮೇಳ ಕುಡಿಸಿದ್ರು.
ಹೌದ್ರಿಪ್ಪ, ಕೊಡ್ಸಿದ್ರಲ್ರಿಪ್ಪ.
ಆದ್ರ ಇವತ್ತು ನಮ್ಮ ಅಪ್ಪನ ಗುಡಿ ಮುಂದೆ ಎಂತ ಮೇಳಗಳು ಕುಡಿಸ್ಯಾರ?
ಹಾ ಹಾ.
ಒಂದ್ ಮಾಳಿಂಗ್ರ ಎಂದು ಮತ್ತು ಅಮೋಘ ಸಿದ್ದನ ಮೇಳ ಕುಡಿಸ್ಯಾರ ಕರೆ, ಎರಡು ಹೆಣ್ಮಕ್ಳ ಮೇಳನೆ ತಂದು ಕುಡಿಸ್ಯಾರ ಸಿದ್ದು ಅವರು.
ಕೂಡ್ಸ್ಯಾರ ಕರೆ. ಎರಡು ಹೆಣ್ಮಕ್ಳ ಮೇಲೆ ಯಾಕೆ ತರ್ಸ್ಯಾರ ನಿಮಗ್ ಗೊತ್ತಿಲ್ರಿ ಅಕ್ಕ ಅವರು.
ಯಾಕೆಪ್ಪ?
ಅವ್ರ ಜುಟ್ಟು ನಿಮ್ಮ ಕೈಯಾಗ, ನಿಮ್ಮ ಜುಟ್ಟು ಅವ್ರ ಕೈಯಾಗ, ಹೊಡಿ ಏಕ್ ಮಾರ ದೋತು ಕೂಡ ಆಗ್ಲತ್ ಎರಡು ಹೆಣ್ಮಕ್ಳ ಮೇಲೆ ಕುಡಿಸ್ಯಾರ್ರಿಪ್ಪ.
ಹಿಂಗಂದಿ?
ಹೌದಾ?
ಒಟ್ಟ ಅವ್ರ ಜೊಟ್ಟ ಹಿಡಿಲಿಕ್ಕೆ ನೀ ಒಟ್ಟ ಬೆಂಕಿ ಹಚ್ಚಕ್ ಕುತ್ತಿಕಂತದ.
ನನ್ ಕೆಲಸ ಅದ ಇದರಿಪ್ಪ.
ಇರ್ಲಿ ತಮ್ಮ.
ಹಾ ಹಾ.
ಈ ಕಡೆ ಎಲ್ಲಾ ಹರದೇಶಿ ನಾಗೇಶಿ ನಾಡ.
ಹಾ. ಗಂಡ ಹೆಣ್ಣ ಮಾಡ್ರಿಪ್ಪ ಕಡೆ.
ಹೌದು, ಗಂಡ ಹೆಣ್ಣ ಮ್ಯಾಳ.
ಹೌದ್ ಹೌದು.
ಯಾಕಂದ್ರ ಹೊಸದಾಗಿ ಊರಿಗೆ ನಡಿಲಿಕ್ಕೆ ಬಂದಿರತಕ್ಕಂತ ಹೆಣ್ಮಗಳಿಗೆ ಆ ಮನಿ ಅಂತ ಗೊತ್ತಾಗುದಿಲ್ಲ.
ಹಾ ಹಾ. ಗೊತ್ತಾಗುದಿಲ್ರಿಪ್ಪ.
ಹೌದಿಲ್ಲ?
ಹೌದ್ ಹೌದು.
ಅಂದ್ರೆ ಯಾವ್ಯಾವ ರೀತಿ ನಡ್ಕೋಬೇಕು, ಯಾವ ರೀತಿ ಕೆಲಸ ಮಾಡ್ಬೇಕು ಅನ್ನೋದು ಅಂತ ಗೊತ್ತಾಗೋದಿಲ್ಲ.
ಇಲ್ರಿಪ್ಪ.
ಹಂಗ ಇವತ್ತು ನಾವು ಇಲ್ಲಿ ಹೊಸದಾಗಿ ಬಂದಿದೀವಿ, ಮಾರ್ಗ ಹಾಡ್ಲಿಕ್ಕತ್ತೀವಿ. ಪ್ರತಿ ವರ್ಷ ಇಲ್ಲಿ ಎಲ್ಲಾ ಬರೇ ಹೆಣ್ಣ ಗಂಡ ಮ್ಯಾಳಗಳು ಆಗಿ ಹೋಗ್ಯಾವ.
ಹೌದ್ ಹೌದ್ರಿಪ್ಪ.
ಇವತ್ತಿನ ಸಭದಾಗ ಹೆಂಗ ಕಾರ್ಯಕ್ರಮ ಕೊಡಬೇಕು ಅನ್ನುವಂಥದ್ದು ಇನ್ನು ಅಂತ ಒಂದು ಸಂದ ಮುಗಿದ ನಂತರ ಅಂತ ಗೊತ್ತಾಗ್ತದ.
ಹಾ ಹಾ. ಒಂದ್ ಸಂದ ಮುಗಿದ ಮೇಲೆ ಗೊತ್ತಾಗತ್ರಿಪ್ಪ.
ಹೌದ, ದೈವಕ್ಕೆ ನೋಡ್ಕೋಬೇಕಾಗ್ತದ.
ಹೌದ್ ಹೌದು.
ಮೇಲಾಗಿ ಕಮಿಟಿ ನಿರ್ಣಾಯಕರ ಅಣ್ಣನ ಬೆಳೆದ್ರು ನಿರ್ಣಯ ಕೊಡ್ತಾರ.
ಕೊಡ್ತಾರ.
ಅವ್ರು ಯಾವ ರೀತಿ ಮಾಡ್ರಿ ಅಂತ ಹೇಳ್ತಾರಲ್ಲ, ಆ ರೀತಿ ಕಾರ್ಯಕ್ರಮ ಹೊತ್ತು ಹೊಂಡುತನ ಸುಮ್ಮ ಕುಂದ್ರು ಕರ್ತವ್ಯ ಇವತ್ತು ನಿಮ್ಮದು.
ಹಾ ಹಾ. ಹಾ. ನಿಮ್ಮದು.
ಹೊತ್ತು ಏರೋತನ ಊಟ ಮಾಡಿಸುವಂತ ಕರ್ತವ್ಯ ಇವತ್ತು ಜ್ಞಾನದ ಅಮೃತ ಅಡಿಗೆ ಊಟ ಮಾಡಿಸೋ ಕರ್ತವ್ಯ ನಮ್ಮದದ.
ಹೌದ್ ಹೌದ್ರಿಪ್ಪ.
ಅದಕ್ಕ ಬಹಳ ಮಾತಾಡ್ಲಿ ದೈವಿಕ ಬ್ಯಾಸರ ಆಗಲಾರ್ದನೆ ಇವತ್ತು ದೈವಿಕ ಒಂದು ವಿನಂತಿ ಕೇಳೋದದ ಸಿದ್ದು.
ಹಾ ಹಾ. ಏನ್ ಕೇಳೋದ್ರಿಪ್ಪ?
ಹಾಡ್ತಕ್ಕಂತ ಹಾಡಿನಲ್ಲಾಗ್ಲಿ, ಮಾತನಾಡ್ತಕ್ಕಂಥ ಮಾತಿನಲ್ಲಾಗ್ಲಿ, ಬಾರಸಾಡ್ತಕ್ಕಂಥ ವಾದ್ಯದಲ್ಲಾಗ್ಲಿ ಏನಾದರೂ ಲೋಪದೋಷಗಳಾಗಬಹುದು ತಮ್ಮ.
ಹಾ ಹಾ. ಏನ್ ಅಕ್ಕವ್ರಿಪ್ಪ?
ಲೋಪದೋಷಗಳಾಗಬಹುದು.
ಯಾಕೆ ಲೋಪ ದೋಷಗಳು ಅಕ್ಕವ್ರಿಪ್ಪ? ಏನ್ ನೀವೇನ್ ಪುಕ್ಕಟ್ಟೆ ಬಂದಿರ? ನಿಮ್ ಹೆಣಕ್ 10-15 ಸಾವಿರ ರೂಪಾಯಿ ಹೆಣ ಚಂದ ಮಾಡ್ಯಾರ ನಿಮ್ಮನವ್ರು, ಯಾಕೆ ಆಡ್ರಿ ಅಂತಾವ್?
ಹೆಂಗಂದಿ?
ಹೌದ್ ಮತ್ತ.
ನಿಂದು ಕರೆ ಅದ.
ಹಾ.
ಅವ್ರ ನಾನು ಹೆಣ ಕಟ್ಟಿ ರೊಕ್ಕ ಕೊಟ್ಟಾರ ಅಂದೇನೋ?
ಹೌದ್ರಿ, ಮತ್ ಮುಂದ್ ಹಡಾರ ಹೆಣ ಕಟ್ಟೆ ಬಡದವ್ರಿ, ನಮ್ ಹೆಣ ಕೊಟ್ಟಾರೇನು?
ಏ ಸಿದ್ದು, ನಾವೊಂದು ಮಾತು ಹೇಳ್ತೇನೆ.
ಹಾ. ಏನ್ ಹೇಳ್ತೀರಿಪ್ಪ?
ನನ್ನ ಊರೇನು ಬಹಳ ದೂರ ಇಲ್ಲ, ಜಾತ್ರೆ ನಂದೇ ಅದ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಬೆಳತನ ಹಾಡ್ತೀನಿ, ಮಂಗಳಾರತಿ ಮಾಡ್ತೀನಿ.
ಹಾ.
ಮನೆಗೆ ಹೋದ ನಂತರ ನನಗೇನು ಅತ್ತಿ ಮಾವ ಗಂಡ ಮೈದುನ ಮಕ್ಕಳಂತೇಳಿ ಬಾಳ ಚುವ್ ಚುವ್ ಸಂಸಾರ ಏನು ಇಲ್ಲ.
ಇಲ್ರಿಪ್ಪ.
ಇನ್ನ ನಂದೇನು ಮದುವೆ ಆಗಿಲ್ಲ.
ಆಗಿಲ್ರಿಪ್ಪ.
ಬೆಳತನ ಹಾಡ್ತೀನಿ, ಮಂಗಳಾರತಿ ಮಾಡಿ ಗಾಡ್ಯಾಗ ಕೂತ ನಂತರ ರೊಕ್ಕ ನನಗಟ್ಟೆ ಕೊಟ್ಟಾರತ್ತೆ ನೀ ಹೇಳಕತ್ತಿಲ್ಲ.
ಹಾ ಹಾ. ಹಾ.
ಕಮಿಟರ್ ಕಡೆ ಹೊಟ್ಟೆ ರೊಕ್ಕ ನಾ ಕೇಳಂಗಿಲ್ಲ.
ಹಾ
ನನ್ನ ಕಡೆ ನೀ ಕೇಳಂಗಿಲ್ಲ ಅಂತೇಳಿ ಮಾತು ಕೊಡು. ಇವತ್ತು ಸಬದ ಪುಕ್ಕಟ್ಟ ಹಾಡಿ ಹೋಗೋಣ ತಮ್ಮ.
ಹೌದು ಅಕ್ಕ, ನಾ ಎಲ್ಲ ನಿಮ್ ಕಡೆ ರೊಕ್ಕ ತಗೊಳಾರ ಹೊಕ್ಕಿನ ಕರೀರಿ.
ಹೌದು.
ನಮ್ಮ ಮನ್ಯಾಗ ನಾನು ಹ್ಯಾಂತಿ ಒಂದು ಬಾಳ ಅಡಮುಟ್ಟದ್ರಿಪ್ಪ. ನಿನ್ನ ಅಕ್ಕನ ಕೂಡ ಹೋಗಿದ್ದ ಹಾಕಿ ಪಗಾರ ಎಲ್ಲೈತೋ ಕೊಡು ಮೊಮ್ಮಗನ ಅಂತಾಳ್ರಿ. ಹೌದು.
ಅಂದ್ರೆ ನೀ ಎಲ್ಲಾ ಹೆಂಡ್ರು ಗುಲ ಮತ್ತ.
ಹೌದು ಹೌದು.
ಕನಕದಾಸರು ಹೇಳಿದ್ರು.
ಏನಂತ ಹೇಳಿರಿಪ್ಪ?
ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಗೇನು ಬಟ್ಟೆಗಾಗಿ.
ಹೌದ್ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಅದಕ್ಕೆ ಅಲ್ಲಿಂದ ಇಲ್ಲಿ ಬಂದಿತ್ತಮ್ಮ. ಅವ್ರು ನನ್ನ ಹೆನಕ್ ಬಡಿತಾರ, ನಾನ್ ನಿನ್ ಹೆನಕ್ 1000 ರೂಪಾಯಿ ಬಿಡಿತೀನಿ.
ನಾ ಮನ್ಯಾಗ ಹೋಗಿ ನಿನ್ನ ಮಗಳ ಹೆಣಕ್ ಬಡಿತೇನವ.
ಹೌದು, ಎಲ್ಲ ಅಲ್ಲೇ ಅದ.
ಅಲ್ಲೇ ಅದ್ರಿಪ್ಪ.
ಅದಕ್ಕ ಬಾಳ ಮಾತಾಡಿ ದೈವಿಕ ಬ್ಯಾಸರ ಆಗಲಾರ್ದನೆ.
ಆಗ್ಲಾರ್ದನೆ.
ಅದಕ್ಕೆ ಮಾತು ಬರ್ತದ. ನರಶಾಭರಣಂ ರೂಪಂ ರೂಪಸ್ಯಾಭರಣಂ ಗುಣಂ ಗುಣಸ್ಯಾಭರಣಂ ಜ್ಞಾನಂ ಜ್ಞಾನಸ್ಯಾಭರಣಂ ಕ್ಷಮಾ ಅಂತೇಳಿ ಮಾತೇಳಿರು.
ಹೌದ್ ಹೌದು. ಹಿಂಗಂದ್ರ ಏನ್ ನಮಗ್ ತಿಳಿಲಿಲ್ರಿಪ್ಪ.
ಮನುಷ್ಯ ಸುಂದರವಾಗಿ ಕಾಣುವುದು ತನ್ನ ರೂಪದಿಂದ.
ರೂಪದಿಂದ.
ರೂಪ ಸುಂದರವಾಗಿ ಕಾಣುವುದು ತನ್ನ ಗುಣದಿಂದ.
ಗುಣದಿಂದ.
ಗುಣ ಸುಂದರವಾಗಿ ಕಾಣುವುದು ತನ್ನ ಜ್ಞಾನದಿಂದ.
ಹೌದ್ ಹೌದ್ರಿಪ್ಪ.
ಜ್ಞಾನ ಸುಂದರವಾಗಿ ಕಾಣುವುದು ಕ್ಷಮಾ ಗುಣದಿಂದ, ಕ್ಷಮಾ ಗುಣದಿಂದ ಅಂತ ಹೇಳಿರು.
ಹೌದ್ ಹೌದಾ.
ದೈವಕ್ಕೆ ಏನು ಕ್ಷಮಾ ಕೇಳುದದ ಸಿದ್ದು?
ಏನು ಕೇಳೋದ್ರಿಪ್ಪ?
ಸಂಘದಲ್ಲಿ ಏನೋ ಲೋಪದೋಷಗಳು ಕಂಡು ಬಂದರೂ ಕೂಡ ತಪ್ಪಣದ ಬದಿಗಿಟ್ಟು ಒಪ್ಪಣದ ಮಾತ್ರ ಸ್ವೀಕಾರ ಮಾಡ್ತೀರಿ ಅಂತ ದೈವಕ್ಕೆ ಎದ್ದದ ಮೇಲೆ ಕಾಲು ಬೀಳೋದಾಗುದಿಲ್ಲ ತಮ್ಮ.
ಕಂಡು ಬಂದ್ರು ಕೂಡ ಯಾಕ್ರಿಪ್ಪ, ಕಾಲ್ ನುಸ್ತಾವೇನ್ರಿ?
ಕಾಲ್ ನೋಸುದಿಲ್ಲ. ನಡನು ನೋಸುದಿಲ್ಲ.
ಹೌದ್ ಹೌದ್ರಿಪ್ಪ.
ಇದೇ ನಿಮ್ಮ ಮೈಕಣಿ ಪಾದ ತಿಳ್ಕೊಂಡ ಎಲ್ಲರಿಗೂ ಭಕ್ತಿಯಿಂದ ಇಲ್ಲಿಂದ ಅನೇಚ್ಛ ನಮಸ್ಕಾರವನ್ನ ಮಾಡಿ ನಾಲ್ಕೇ ನುಡಿ ಚಾಲ್ ಹಾಡಿ ಪಾಳೆಕ್ವರ ಮೇಡನು.
ಮಾಡಿ
ಮುಂದಿನ ಸಂದಿನ್ಯಾಗ ಕಮಿಟಿ ನಿರ್ಣಾಯಕರು ಹೆಂಗ ಮಾತು ಹೇಳ್ತಾರಲ್ಲ ಹಂಗ ಮುಂದ ಮಾತಾಡೋನು ಅನ್ನುವಂತ ಮಾತನ್ನ ಹೇಳಿ ನಾಲ್ಕು ನುಡಿ ಚಾಲ.
ಹೇಳಿ ಹೌದ್ ಹೌದ್ರಿ.